ನಾನು ನಿರ್ಲಿಪ್ತೆ. ಯಾರ ಕೊಂಕು ನುಡಿಗಳು ಘಾಸಿ ಮಾಡುವುದಿಲ್ಲ. ನಾನು ನಿರ್ಲಿಪ್ತೆ. ಯಾವ ಅವಮಾನಗಳು ನನ್ನನ್ನು ಕುಸಿಯುವಂತಾಗಿಸುವುದಿಲ್ಲ. ನಾನು ನಿರ್ಲಿಪ್ತೆ. ಒಂಟಿತನ ನನ್ನನ್ನು ಒಂಟಿಯಾಗಿಸುವುದಿಲ್ಲ. ಕಾರಣ ನಾನು ನಿರ್ಲಿಪ್ತೆ. ಬಿರುದು ಬಿಮ್ಮಾನಗಳು ನನ್ನ ಅತ್ತ ಕೇಳಿಸುವುದಿಲ್ಲ. ನಾನು ನಿರ್ಲಿಪ್ತೆ. ನಾನೊಂದು ಜೀವವೇ ಅಲ್ಲವೆಂದು ಎಲ್ಲರೂ ನಿರ್ಧರಿಸಿದರೂ ನಾನು ನಿರ್ಲಿಪ್ತೆ. ಬಾಳು ಬಸವಳಿದರೆ ನಾ ನನಗೆ ನಾನು ಬೇಡವೆನಿಸುವುದಿಲ್ಲ. ನಾನು ನನ್ನ ಅತ್ಯಾಪ್ತೆ. ಗುರಿ ಸಾಧನೆಯ ದಾರಿಯೇ ನನ್ನ ಜೀವಾಳ. ಹಾಗಿದ್ದಾಗಲೇ ನಾನು ಸಂತೃಪ್ತೆ. ತುಂಬ ಚೆನ್ನಾಗಿದೆ. ಇದು ನನಗೋಸ್ಕರನೇ ಬರ್ದಂಗಿದೆ.
ನಿಜ ಮ್ಯಾಮ್. ನಾವು ಇದನ್ನೆಲ್ಲ ಓದಿ ನೋಡ್ತಾ ಇರ್ತೀವಿ ಮ್ಯಾಮ್.
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಮತ್ತೆ ಈಶ್ವರ ಪಾರ್ವತಿ ಕೈ ಹಿಡ್ಕೊಂಡಿರೋದು, ಆ ತ್ರಿಶೂಲ ಚಿತ್ರ ಮಾಡಿರೋದು ತುಂಬಾನೇ ತುಂಬಾನೇ ಚೆನ್ನಾಗಿದೆ ಇದು.
ಇನ್ನೊಂದು ಬರಿತಾ ಇದ್ದೀನಿ ಮ್ಯಾಮ್, ಇವಾಗ ಮನಸ್ಸಾಲಜಿ ಆಫ್ ಮಾನವಿ ಅಂತ.
ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ಹೆಣ್ಮಕ್ಳು, ಬರೀ ಹೆಣ್ಮಕ್ಳು ರಿಯಲ್ ಸ್ಟೋರೀಸು, ಚಿಕ್ಕ ಚಿಕ್ಕ ಶಾರ್ಟ್ ಸ್ಟೋರೀಸ್ ಮಾಡ್ತಾ ಇದ್ದೀನಿ.
ಓ
ಬಿಸ್ನೆಸ್ಸಲ್ಲಿ ಟೈಮ್ ಸಿಗಲ್ಲ, ರಾತ್ರಿ ಎಲ್ಲ.
ಹ್ಞೂ ಹ್ಞೂ.